ಸ್ಟ್ರೈಕಿಂದ ಏನೂ ಇಲ್ಲ.
ಓಕೆ, ಎಷ್ಟು ಜನ ಸ್ಟ್ರೈಕ್ ಸೇರಿದರು?
ಒಂದು ಏಳು ಎಂಟು ಸಾವಿರದ ಹತ್ರ.
ಎಂಟು ಸಾವಿರ ಜನ. ಏನು ನಿಮಗೆ ಸಹಾಯಧನ ಏನು ಬರ್ತಾ ಇದೆ ಸರ್ಕಾರದಿಂದ?
ಸಹಾಯಧನ ಹನ್ನೊಂದುವರೆ ಸಾವಿರ.
ಹನ್ನೊಂದು ವರ್ಷ ಸಾಕಾಗತ್ತಾ?
ಸಾಕಾಗಲ್ಲ ಸರ್, ನಮ್ಮ ಜೀವನಕ್ಕೆ ಸಾಕಾಗಲ್ಲ ಸರ್.
ಸಾಕಾಗಲ್ಲ. ಹ್ಞೂ ಹ್ಞೂ ನೀವು ಯಾವ ಶಾಖೆಯಲ್ಲಿದ್ದೀರಾ ಶ್ರೀರಂಗಪಟ್ಟಣ ತಾಲೂಕಲ್ಲಿ?
ಹ್ಞೂ A I B C.
Okay.
ಹ್ಞೂ
ಮತ್ತು ಈಗ L K G U K G start ಆದರೆ ಈಗ ಮಾಡ್ತಿರೋಂಥ ಸರ್ಕಾರದ ಕೆಲಸಗಳು ಸಿಕ್ಕಾಪಟ್ಟೆಗೆ ಹೊರೆ ಆಗ್ತಿದೆ ನಿಮಗೆ.
ಹ್ಞೂ ಹೌದು ಸರ್.
ಅದರಲ್ಲೂ ಇದು ಕೂಡ ಮಾಡೋಕ್ಕಾಗತ್ತಾ?
ಆಗಲ್ಲ ಸರ್.
ಆಗಲ್ಲ.
L K G U K G ಮಾಡ್ತೀವಿ ಅಂದರೆ ನಾವು ಕಾನ್ವೆಂಟ್ಗಳಿಗೆ ನಾವು ಕೊಡಲ್ಲ, ಸರ್ಕಾರಿ ಶಾಲೆಗೂ ಬೇಡ.
ಹ್ಞೂ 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 ಹ್ಞೂ
ನಾವೇ L K G U K G ನಾವೇ ಮಾಡ್ತೀವಿ ಅಂಗನವಾಡಿ.
ಅದನ್ನೇ ಅದನ್ನೇ ಈಗ ಕೇಳ್ತಿರೋದು, ಸರ್ಕಾರ ಹೇಳಿರೋದು ಅದನ್ನೇ ಮಾಡಿ ಅಂತ ಹೇಳ್ತಾ ಇದೆ.
ಹಾಂ,
ಸರ್, ನಮ್ಮಲ್ಲಿ ಒಂದು ಕಂಡು ಬರೋ ಒಂದು ಬೆಳವಣಿಗೆ ಏನಪ್ಪಾ ಅಂತಂದ್ರೆ, ನಮ್ಮ ಮುಖ್ಯ ಒಂದು ಉದ್ದೇಶ ಅಂದ್ರೆ ಮಕ್ಳುಗಳಿಗೆ L K G U K G ನಮ್ಮ ಅಂಗನವಾಡಿ ಕೇಂದ್ರಗಳಲ್ಲೇ ನಾವು ಮಾಡ್ತೀವಿ. ಯಾಕೆ ಅಂದ್ರೆ L K G U K G ಮಾಡುವಂತ ಒಂದು ವಿದ್ಯಾವಂತರು ಕೂಡ ಶಕ್ತಿನೂ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯಲ್ಲಿದೆ.
ನಾವು ಇದ್ದೀವಿ, ಇದೆ ಸರ್.
ಹಾಗಲ್ದೆ ಬೇರೆ ಇಲಾಖೆಯಿಂದ ಕೊಡುವಂತ ಕೆಲಸಗಳನ್ನ ನಮ್ಮ ಕೈಲಿ ಮಾಡಕ್ ಆಗಲ್ಲ. ಆ ಹೊರೆನ ದಯವಿಟ್ಟು ಅದಾದೇ ಡಿಪಾರ್ಟ್ಮೆಂಟ್ಗೆ, ಆ ಇಲಾಖೆಗಳಿಗೆ ಸರ್.
ಏನೇನು ಕೊಡ್ತಾ ಇರೋ, ಏನೇನು ಹೊರೆ ಕೊಡ್ತಾ ಇರಮ್ಮ ತೊಳಿ ಇದೆ.
ಈಗ ಒಂದು ಸರ್ವೆ ಬಂತು ಅಂತಂದ್ರೆ, ಒಂದು ಆರೋಗ್ಯ ಸರ್ವೆ ಬಂತು ಅಂದ್ರೆ ನಮಗೆ ಕೊಡ್ತಿದ್ರು.
ಹ್ಞೂ
ಒಂದು ಬಿ ಎಲ್ ಒ ಕೆಲಸ ಬಂದ್ರೆ ನಮಗೆ ಕೊಡ್ತಾರೆ.
ಎಲೆಕ್ಷನ್ನು,
ಮತ್ತೆ ಏನಾದ್ರೂ ಒಂದು ರೋಗ ರುಜಿನಗಳು ಬಂತು ಅಂದ್ರೆ ಅದನ್ನು ಕೊಡ್ತಾರೆ. ಒಂದು ಗರ್ಭಿಣಿ ಬಾಣಂತಿ ಏನೇ ಒಂದು ಸರ್ವೆ ಬಂದ್ರು ಪ್ರತಿಯೊಂದು ಕೊಡ್ತಾರೆ.
ಆರೋಗ್ಯ ಇಲಾಖೆ
ಹ್ಞೂ ಹ್ಞೂ
ಗರ್ಭಿಣಿ ಬಾಣಂತಿ ಸರ್ವೆ ನಾವು ಕೆಲಸ ಮಾಡಕ್ಕೆ ರೆಡಿ ಇದೀವಿ ಸರ್. ಯಾಕೆಂದ್ರೆ ಅದು ನಮ್ಮ ಸಮುದಾಯದ ಒಂದು ಕರ್ತವ್ಯ. ಬಟ್ ಈ ಸರ್ವೆ ಅಂತ ಬಂದಾಗ ಯಾವ್ಯಾವ ಇಲಾಖೆಗೆ ಸಂಬಂಧಿಸಿದೆ ಆ ಸರ್ವೆಗಳನ್ನ ಅದೇ ಇಲಾಖೆಗೆ ವಹಿಸ್ಬೇಕು ಸರ್.
ಹ್ಞೂ ಈಗ ಏನು ಕೆಲಸ ಕೊಡ್ತಾರೆ ಅದ್ರ ತಕ್ಕಂಗೆ ನಿಮ್ಗೆ ಸಂಬಳ ಕೂಡ ಕೊಡ್ಬೋದಲ್ಲ?
ಖಂಡಿತ ಇಲ್ಲ ಸರ್, ಖಂಡಿತ ಕೊಡ್ತಾ ಇಲ್ಲ ಸರ್ಕಾರ.
ಹ್ಞೂ ಹ್ಞೂ
ಇಲಾ ಇಲಾಖೆ ಕೆಲಸ ಮಾಡಿಸ್ಕೋತವೆ, ಆದರೆ ಅಮೌಂಟ್ ಇಲ್ಲ, ಕೂಲಿ ಇಲ್ಲ, ಏನಂದ್ರೆ ಏನೂ ಇಲ್ಲ ಸರ್.
ಕೂಲಿ ಕೊಡಲ್ಲ. ಒಂದು ಶಾಸನಬದ್ಧವಾಗಿ ಒಂದು ಕೆಲಸ ಮಾಡಿದ್ರೆ ಒಂದು ಕೂಲಿಗೆ ಸರಿಯಾದ ಒಂದು ವೇತನ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಸಿಗ್ತಿಲ್ಲ ಸರ್. ಅದು ನಮ್ಮ ವಿರೋಧ.
ಹ್ಞೂ ಹ್ಞೂ
ಕೆಲಸ ಮಾಡಕ್ ನಾವು ರೆಡಿ ಇರ್ತೀವಿ, ಬಟ್ ನಾವು ಮಾಡಿದಂತ ಕೆಲಸಕ್ಕೆ ಸರಿಯಾದ ವೇತನ ನಮ್ಗೆ ಸಿಗ್ತಿಲ್ಲ.
ಹ್ಞೂ ಓಕೆ ಓಕೆ, ಸಂಭಾವನೆನೇ ಇಲ್ಲ.
ಸಂಭಾವನೆ ಸಿಗ್ತಾ ಇಲ್ಲ.
ಹಾಂ ಹಾಂ ಈಗ ಬೇರೆ ಊರಿಂದ ಟ್ರಾವೆಲ್ ಮಾಡಬೇಕು, ಅವಾಗ ಟ್ರಾವೆಲ್ಗೆ ದುಡ್ಡು ಖರ್ಚಾಗುತ್ತೆ ಆಯ್ತಾ? ಅದೆಲ್ಲ ಹೊರೆ ಆಗುತ್ತಲ್ಲ ನಿಮಗೆ?
ಖಂಡಿತ ಹೊರೆ ಆಗ್ತಿದೆ ಸರ್. ಆದ್ರೆ ನಮ್ ಕೂಗ್ನ, ನಮ್ಮ ಗೋಳ್ನ ಯಾರು ಸರ್, ಯಾವ ಸರ್ಕಾರ ಮನ್ನಣೆಗೆ ತಗೊಂತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಗನವಾಡಿ ಇರೋ ಅಂತ ಅಂದ್ರೆ ಕೇವಲ ಅವ್ರು ಹೇಳಿದ ಕೆಲ್ಸಕ್ಕೆಲ್ಲ ಎಲ್ಲಾ ಸರ್ವೆಗಳಿಗೂ ನಿಂತವ್ರೆ ಅಂತ ಒಂದು ಕೆಟ್ಟ ಭಾವನೆಯನ್ನ ತಾಸ್ಕಾರ ತುಂಬಾ ಅಂಗನವಾಡಿಗಳ ಮೇಲೆ ನಡೀತಿದೆ ದೌರ್ಜನ್ಯ.
ತಾತ್ಸಾರ ಸರ್.
ಹ್ಞೂ ಹ್ಞೂ
ಇದಕ್ಕೆ ನಮ್ ಧಿಕ್ಕಾರ ಕೂಗ್ತೀವಿ ಸರ್. ಯಾಕೆ ಅಂದ್ರೆ ಯಾವುದೇ ಹೆಣ್ಮಕ್ಳು ಒಂದು ಸಮುದಾಯದಲ್ಲಿ ಕೆಲಸ ಮಾಡ್ತಾವ್ರೆ ಅಂದ್ರೆ ಅವ್ರದೇ ಆದಂತ ಒಂದು ಸ್ವಾಭಿಮಾನ ಇರುತ್ತೆ.
ಹಾಂ
ಅವ್ರು ಹೇಳಿದ ಕೆಲ್ಸನೂ ಅದಕ್ಕೂ ಕೆಲಸ ಕೊಟ್ರು ಒಂದು ತುಂಬಾ ಒತ್ತಡ ಕೊಡ್ತಿದ್ದಾರೆ ಸರ್.
ಹ್ಞೂ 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 ಹ್ಞೂ
ಈ ಒತ್ತಡ ಇದ್ರೂನು ಪರವಾಗಿಲ್ಲ, ಒಂದು ಸಮುದಾಯ ಅಭಿವೃದ್ಧಿ ಆಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಆದ್ರೂ ಎಷ್ಟೇ ಹೊರೆ ಬಂದ್ರು ನಮ್ಮ ಅಂಗನವಾಡಿ ಕಾರ್ಯಕರ್ತರು ಮಾಡ್ತಾರೆ.
ಒಂದು ಸರ್ಕಾರದ ಒತ್ತಡ ಒಂದು, ಇನ್ನೊಂದು ಸಾರ್ವಜನಿಕರ ಧೋರಣೆಗಳು ಆಯಿತಾ? ಇವರು ಬ್ಯಾಗಲ್ಲಿ ತೊಗೊಂಡೋಗ್ತಾರೆ. ಮ ಅಲ್ಲಲ್ಲ, ಒಂದು ನಿಮಿಷ ಒಂದು ನಿಮಿಷ.
ಇಲ್ಲ ಇಲ್ಲ ಸರ್, ಖಂಡಿತ
ಸಾರ್ವಜನಿಕವಾಗಿ ಮಾತಾಡುವಂಥ ಜನ ಅಲ್ವೇ?
ಸರ್, ಆ ಫುಡ್ ಇಲ್ಲ ಸರ್ ಈಗ.
ಆದರೆ
ಅವಾಗ ತಕ ಹೋಯ್ತಿದ್ರು, ಈಗ ಆ ರೀತಿ ಫುಡ್ಡು ಇಲ್ಲ ಸರ್.
ಹ್ಞೂ ಹ್ಞೂ ಆಮೇಲೆ ಫುಡ್ ಕೂಡ ಕಳಪೆ ಅಂತ ನಾನೇ ಸುದ್ದಿ ಕೂಡ ಮಾಡಿದ್ದೆ.
ಕಳಪೆ.
ಅದು ಡಿಸ್ಟ್ರಿಕ್ಟ್ ಲೆವೆಲೆಲ್ಲ ಸುದ್ದಿ ಆಯಿತು. ನಾನು ಕೊಡ್ತಾರೋ ಸು ಫುಡ್ಡು ಅದೇ ಥರ ಇದೆ ಅಂತ. ಇವತ್ತು ತುಂಬ.
ಕರ್ನಾಟಕಾದ್ಯಂತ ಒಂದೇ ತರ ಫುಡ್ ಎಲ್ಲ ಅಂಗನವಾಡಿಗಳಿಗೂ ಬರ್ಬೇಕು ಅಂತ ಹೊಸ ಮೆನು ಬಂದಿರೋದು.
ಸರ್, ಹೊಸ ಮೆನು ಪ್ರಕಾರ ಅದನ್ನ ಟೆಸ್ಟ್ ಮಾಡ್ತಾ ಇದ್ದಾರೆ. ಬಟ್ ಅದು ಅದ್ರಲ್ಲಿ ಸ್ವಲ್ಪ ಗುಣಮಟ್ಟ ಕಡಿಮೆ ಇದೆ ಅಂತ ನಾವು ಅದನ್ನ ಸ್ವಲ್ಪ ವಿರೋಧ ಮಾಡಿದ್ವಿ.
ಆಮೇಲೆ ಬಿಲ್ಡಿಂಗ್ ವ್ಯವಸ್ಥೆ ಚೆನ್ನಾಗಿರಲ್ಲ, ಎಲ್ಲೋ ಒಂದು ಕಡೆ ಕೊಡ್ತಾರೆ, ಆಯ್ತಾ?
ಹಾ ಸರ್, ನಮಗೆ ಮುಖ್ಯವಾಗಿ ಮೂಲಭೂತ ಸೌಕರ್ಯ ಅಂದ್ರೆ ಎಲ್ಲಾ ಅಂಗನವಾಡಿಗಳಿಗೂ ಕುಡಿಯೋ ನೀರು, ವಿದ್ಯುತ್ತು ಪ್ರತಿಯೊಂದು ಇರಬೇಕು ಅಂತ ನಾವು ಕೇಳಿದೀವಿ.
ಮಳೆ ಬಂದರೆ ಸುರಿಯುತ್ತೆ.
ಸರ್ಕಾರದ ಮಟ್ಟದಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಮಾಡ್ತಿದೆ, ಇನ್ನು ಫಿಫ್ಟಿ ಪರ್ಸೆಂಟ್ ಮಾಡಕ್ ಮುಂದಾಗಿದೆ ಸರ್.
ಓಕೆ, ಮತ್ತು ಬೇಬಿ ಸಿಟ್ಟಿಂಗ್ ಕೂಡ ಮಾಡಿದ್ರು, ಆಯಿತಾ? ಅದು ಕೂಡ ನಿಮಗೆ ತುಂಬಾ ಮಕ್ಕಳ ಮನೆ ಅಂತ ಮಾಡಿಕೊಂಡ್ರು.
ಮಕ್ಕಳ ಮನೆ ಪ್ರತಿಯೊಂದು ಮಾಡ್ತ ನಮ್ಮ ಸರ್. ಒಂದು ಹೇಳ್ಬೇಕು ಅಂದ್ರೆ, ಯಾವುದೇ ಸರ್ಕಾರ ಯಾವುದೇ ಒಂದು ಕಾನೂನು ಜಾರಿಗೆ ತರಬೇಕು ಅಂದ್ರೆ ಫಸ್ಟ್ ನಮ್ಮ ಒಂದು ಅಂಗನವಾಡಿ ಕಾರ್ಯಕರ್ತೆನ ಕುತ್ಕೊಂಡು ಚರ್ಚೆ ಮಾಡಬೇಕು, ನಮ್ಮ ಡಿಪಾರ್ಟ್ಮೆಂಟ್ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು, ನಮ್ಮ ಒಂದು ಆಗು ಹೋಗುಗಳನ್ನ ಸರ್ವೆ ಮಾಡಿಸ್ಬೇಕು.
ಹ್ಞೂ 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 ಹ್ಞೂ
ಸರ್ವೆ ಮಾಡಿಸಿ ಮುಂದಿನಂತ ಬರುವಂತ ಫಲಿತಾಂಶಕ್ಕೆ ಅವ್ರು ಉತ್ತರ ಕೊಡಬೇಕು ಸರ್. ಅದು ಬಿಟ್ಟು ಏಕಾಏಕಿ ಮಾಡಬಾರ್ದು ಅಂತ ದಯವಿಟ್ಟು ಕೇಳ್ಕೊಂತೀವಿ ಸರ್.
ತಮ್ಮ ಪರಿಚಯಮ್ಮ?
ನಾವು ಅರಕೆರೆ, ಶ್ರೀರಂಗಪಟ್ಟಣ ತಾಲೂಕು ಸರ್, ಅಂಗನವಾಡಿ ಕಾರ್ಯಕರ್ತೆ ಜ್ಯೋತಿ.
Okay, thank you.